ಮ್ಯಾಗ್ನೆಟಿಕ್ ಪಂಪ್ ತುಂಬುವ ಯಂತ್ರವು ಆವರ್ತನ ಪರಿವರ್ತಕವನ್ನು ಅಳವಡಿಸಿಕೊಳ್ಳುತ್ತದೆ, ಹೆಚ್ಚಿನ ನಿಖರತೆಯೊಂದಿಗೆ ಸುಸಜ್ಜಿತವಾಗಿದೆ, ದೋಷವು ದರಕ್ಕಿಂತ ಕಡಿಮೆ ಋಣಾತ್ಮಕವಾಗಿರುತ್ತದೆ. ಸರ್ವೋ can ceiling ಯಂತ್ರವು ಉಪಕರಣಗಳನ್ನು ಸುರಕ್ಷಿತವಾಗಿ, ಹೆಚ್ಚು ಸ್ಥಿರವಾಗಿ ಮತ್ತು ಚುರುಕಾಗಿ ಕಾರ್ಯನಿರ್ವಹಿಸುವಂತೆ ಮಾಡುತ್ತದೆ. ಪ್ರತಿ ನಿಮಿಷಕ್ಕೆ ಮೂವತ್ಮೂರು ಕ್ಯಾನ್ಗಳಲ್ಲಿ ಸೀಲಿಂಗ್ ವೇಗ, ಉತ್ಪಾದನೆಯು ಸ್ವಯಂಚಾಲಿತವಾಗಿದೆ, ಇದು ಉತ್ಪಾದನಾ ದಕ್ಷತೆಯನ್ನು ಸುಧಾರಿಸುತ್ತದೆ ಮತ್ತು ಕಾರ್ಮಿಕ ವೆಚ್ಚವನ್ನು ಉಳಿಸುತ್ತದೆ. ಸೀಲಿಂಗ್ ಪ್ರಕ್ರಿಯೆಯಲ್ಲಿ ಕ್ಯಾನ್ ದೇಹವು ತಿರುಗುವುದಿಲ್ಲ, ಇದು ಸುರಕ್ಷಿತವಾಗಿದೆ ಮತ್ತು ವಿಶೇಷವಾಗಿ ದುರ್ಬಲವಾದ ಮತ್ತು ದ್ರವ ಉತ್ಪನ್ನಗಳಿಗೆ ಸೂಕ್ತವಾಗಿದೆ.